7 ಆನ್ಲೈನ್ ನ್ಯೂಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಪಾವಗಡದ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ವೀಕ್ಷಿಸಿ.
ಪಾವಗಡ ತಾಲೂಕಿನ ಬರಪೀಡಿತ ಪ್ರದೇಶಕ್ಕೆ ಕುಡಿಯುವ ನೀರು, ಕೆರೆಗಳಿಗೆ ನೀರು, ಈಗೇನು ಭದ್ರಾ ಮೇಲ್ದಂಡೆ, ಎತ್ತಿನಹೊಳೆ, ಇತರೆ ಯೋಜನೆಗಳಿಗೆ ಏನು ನೀರು ಹರಿತಾ ಇದೆ, ಈ ಎಲ್ಲ ಯೋಜನೆಗಳಿಗಿಂತ ಮುಂಚೆ ಪಾವಗಡ ತಾಲೂಕಿಗೆ ಶುದ್ಧ ಕುಡಿಯುವ ನೀರು ಕೊಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ರಾಜ್ಯ ಹೈಕೋರ್ಟ್ಗೆ ದಾವೆಯನ್ನು ಹೂಡಿರ್ತಕ್ಕಂಥ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ವಿ ನಾಗಭೂಷಣ ರೆಡ್ಡಿ ಅವರಿಗೆ ಅವರನ್ನ ನಾನು ಅವರ ಒಂದು ಅನುಭವವನ್ನು ನಾನು ತಿಳ್ಕೊಂತ ಹೋಗ್ತೀನಿ. ಸರ್, ನಾಗಭೂಷಣ ರೆಡ್ಡಿ ಅವರಿಗೆ ತಮಗೆ ಒಂದು ಸ್ವಾಗತ, ಸುಸ್ವಾಗತ.
ತುಂಬಾ ಸಂತೋಷ.
ಸರ್, ಈಗ ತಾವು ಏನು ಈ ಒಂದು ನೀರಾವರಿ ವಿಚಾರವಾಗಲಿ ಅಥವಾ ನೀರಿನ ವಿಚಾರವಾಗಿ ತಾವು ಹೈಕೋರ್ಟ್ಗೆ ಹೋಗ್ಬೇಕಂತ ಒಂದು ಮನಸ್ಸು ಯಾಕೆ ಬಂತು ನಿಮಗೆ ಅಂತ?
ಪಾವಗಡ ತಾಲೂಕು ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದ ತಾಲೂಕು, ಸತತ ಬರಪೀಡಿತ. ಮತ್ತೆ ಒಬ್ಬ ರೈತ ಆಗಲಿ ಕುಡಿಯೋ ನೀರಿಗಾಗಲಿ ಯಾವ ನದಿ ಮೂಲದ ನೀರಿಲ್ಲ. 1300, 500 ಅಡಿ ಬೋರ್ ಹೊಡೆದ್ರು 1500 ಅಡಿ ಕೆಳಗಡೆ 1, 1.5 ಇಂಚು ನೀರು ಬರ್ತಕ್ಕಂಥ ನೀರು ಬರ್ತಾ ಇತ್ತು. ಆ ನೀರು ಫ್ಲೋರೈಡಿಂದ ಕೂಡಿದ ನೀರೆಂದು ಪ್ರಯೋಗಾಲಯಗಳಿಂದ ದೃಢಪಟ್ಟು ಈ ತಾಲೂಕಿನಲ್ಲಿ ಸುಮಾರು 10,000 ಅಂಗವಿಕಲರಿದ್ದಾರೆ. ಈ ಅಂಗವಿಕಲರ ಒಂದು ಅವರನ್ನು ನೋಡಿ ಇಲ್ಲೇ ನರಕ ಇದೆ ಅನ್ನುವ ಒಂದು ಅಭಿಪ್ರಾಯ ಎಂಥ ಇಂಥ ಪರಿಸ್ಥಿತಿಯಲ್ಲಿ ಪಾವಗಡ ಹಾಸ್ಪಿಟಲ್ ಪ್ರಯೋಗಾಲಯಗಳಿಂದ ದೃಢಪಟ್ಟಿರುವ ಸರ್ಟಿಫಿಕೇಟ್ಗಳ ಮೇಲೆ, ನೀರಿನ ಸರ್ಟಿಫಿಕೇಟ್ಗಳ ಮೇಲೆ ಹೈಕೋರ್ಟ್ಗೆ ಒಂದು ಹೋಗೋಣ ಅಂತ ಬೆಳಗ್ಗೆ ಎದ್ರೆ ನಾವು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ವಿ. ಪ್ರತಿಭಟನೆಗಳನ್ನು ಮಾಡುವಾಗ ದಿನಾ ಪತ್ರಿಕೆಗಳಲ್ಲಿ ಬರ್ತಾ ಇತ್ತು. ಪತ್ರಿಕೆಗಳನ್ನು ನೋಡಿ ನಂಜಾವಧೂತ ಸ್ವಾಮೀಜಿಗಳು ಒಂದು ದಿನ ನನಗೆ ನೇರವಾಗಿ ಫೋನ್ ಮಾಡಿ, ರೆಡ್ಡಿಯವರೇ, ಬೆಳಗ್ಗೆ ಎದ್ರೆ ಪತ್ರಿಕೆಯಲ್ಲಿ ಬರ್ತಾ ಇದೆ, ಆದರೆ ನಿಮ್ಮ ರಿಸಲ್ಟು ಶೂನ್ಯ ಅಂದರು. ಮತ್ತೆ ಏನು ಸ್ವಾಮಿ ಮಾಡೋದು ಅಂದೆ. ಏನೂ ಇಲ್ಲ, ಹೈಕೋರ್ಟ್ ಒಂದು ರಿಟ್ ಹಾಕಿ ಅಂತ ಹೇಳಿದ್ರು. ಆ ಅವರ ಒಂದು ಸಜೆಷನ್ ಮೇಲೆ, ಆ ಒಂದು ಮಾತಿನ ಆಧಾರದ ಮೇಲೆ ತಾಲೂಕಿನವರೇ ಆಗಿರ್ತಕ್ಕಂಥ BK ಹಳ್ಳಿ ಈರಪ್ಪ ರೆಡ್ಡಿ ಅಂತ ಒಳ್ಳೆ ಸಮಾಜ ಚಿಂತಕರು ಮತ್ತೆ ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಈರಪ್ಪ ರೆಡ್ಡಿ ಅವರ ಹತ್ರ ಹೋದಾಗ ಅವರು ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಹೋಗಿ ಟೇಬಲ್ ಮೇಲೆ ಇಟ್ಟೆ. ಟೇಬಲ್ ಮೇಲೆ ಇಟ್ಟ ಮೇಲೆ ಅವರು ಎಲ್ಲ ನೋಡಿ ಸರಿ ಅಂದರು. ನಾನು ನನ್ನ ಸ್ವಂತ ಹಣ ಒಂದು 5,000 ಟೇಬಲ್ ಮೇಲೆ ಇಟ್ಟೆ. ಯಾಕೆ ಅಂದರು. ಯಾಕೆ ಅಂದ್ರೆ ಯಾವ್ದಾದ್ರು ಜೆರಾಕ್ಸ್ಗಾದ್ರೂ ಇರ್ಲಿ ಅಂತ ಕೊಡ್ತಾ ಇದ್ದೀನಿ, ನಿಮಗೆ ಫೀಸ್ ಅಂತ ಕೊಡ್ತಾ ಇಲ್ಲ ಅಂದೆ. ಅದಕ್ಕೆ ಅವರು ಎದ್ರು, ನಿಮ್ಮಿಂದ ಫೀಸ್ ಕೊಡೋದಕ್ಕಾಗ್ಲಿ ಜೆರಾಕ್ಸ್ಗಾಗ್ಲಿ ಯಾವುದು ಒಂದು ರೂಪಾಯಿ ಬೇಡ, ಜೋಬಿಗೆ ಇಟ್ಕೊಳ್ಳಿ ಅಂತ ಹೇಳಿ ಆ ಒಂದು ಡಾಕ್ಯುಮೆಂಟ್ಸ್ ಮೇಲೆ ಹೈಕೋರ್ಟ್ಗೆ ರಿಟ್ ಹಾಕಿದರು. ಅಂತ ಸಂದರ್ಭದಲ್ಲಿ ವಿಕ್ರಮ್ಜಿತ್ ಸೇನೆ ಮತ್ತೆ ಬಿ.ವಿ. ನಾಗರತ್ನ ಅಂತ ಹೈಕೋರ್ಟ್ ಜಡ್ಜಸ್ ಇದ್ದರು. ಹೈಕೋರ್ಟ್ ಜಡ್ಜ್ ಓಪನ್ ಕೋರ್ಟಲ್ಲೇ ಈ ನಮ್ಮ ಪಾವಗಡ ತಾಲೂಕಿನ ಪೇಪರನ್ನು ಹಿಡಿದು ಹೀಗೆ ತೋರಿಸಿ, ನೋಡ್ರಿ, ಕೆಲಸಕ್ಕೆ ಬಾರ್ದೆಲ್ಲ ತಂದು ತಂದು ಹಾಕ್ತೀರಾ, ಇದು ನ್ಯಾಯಯುತವಾದ ಬೇಡಿಕೆ ಅಂತ ಅಂದ್ರು. ನನಗೂ ಒಂಥರ ಖುಷಿ ಆಯಿತು. 2 ತಿಂಗಳಿಗೆ ತಾಲೂಕಿನ ಪ್ರತಿ ಹಳ್ಳಿಗೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಕೊಟ್ಟರು. ಅಷ್ಟೇ ಅಲ್ಲ, ಇನ್ನು ಮೂರು ತಾಲೂಕುಗಳನ್ನು
ಕೂಡ್ಲಿಗಿ, ಮೊಳಕಾಲ್ಮೂರು, ಚಳ್ಳಕೆರೆ.
ಚಳ್ಳಕೆರೆ, ಆ ಮೂರು ತಾಲೂಕುಗಳನ್ನು ಸೇರಿಸಿಕೊಂಡು 2352 ಕೋಟಿಗೆ ಎಸ್ಟಿಮೇಟ್ ಮಾಡಿ, ಮಂಜೂರು ಮಾಡಿ, ಟೆಂಡರ್ ಕರೆದು, ಟೆಂಡರ್ ಆದ ಮೇಲೆ ಸ್ಟಿಪ್ಯುಲೇಟೆಡ್ ಟೈಮ್ ಕೊಟ್ಟು, ಆ ಟೈಮ್ಗೆ ನೀರು ಕೊಡುತ್ತೇವೆ ಅಂತ ಆಶ್ವಾಸನೆ ಕೊಟ್ಟರು. ಅದೇ ಪ್ರಕಾರ ಈಗ ಪಾವಗಡ ತಾಲೂಕಿಗೆ ತುಂಗಭದ್ರಾ ಶಾಶ್ವತ ನದಿ ಮೂಲದ ಶುದ್ಧ ಕುಡಿಯುವ ನೀರು ಪಾವಗಡಕ್ಕೆ ಬರುತ್ತಿದೆ. ಅದಕ್ಕೆ ನನಗೂ ಸಂತೋಷ, ತಾಲೂಕಿನ
ಸರ್, ಈಗ ಪಾವಗಡ ತಾಲೂಕು ಸಮಗ್ರ ನೀರು ಹೋರಾಟ ವೇದಿಕೆ ವತಿಯಿಂದ ಎಲ್ಲ ಹೋರಾಟಗಾರರನ್ನ ನೆನೆಸುವಂತ, ಸ್ಮರಿಸುವಂತ, ಗೌರವಿಸುವಂತ ಒಂದು ಕಾರ್ಯಕ್ರಮವನ್ನ ಇದೇ ಸೋಮವಾರ 21ನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ತಾವು ಭಾಗವಹಿಸ್ತಾ ಇದ್ರಲ್ವಾ ಆ ಕಾರ್ಯಕ್ರಮದಲ್ಲಿ?
ಭಾಗವಹಿಸ್ತೀನಿ.
ಓಕೆ, ನೋಡಿ, ಈಗ ಬಹುಶಃ ರಾಷ್ಟ್ರೀಯ ಕಿಸಾನ್ ಸಂಘದ ಅಧ್ಯಕ್ಷರಂತ ನಾಗಭೂಷಣ ರೆಡ್ಡಿ ಅವರಿಗೆ 80 ವರ್ಷಗಳ ಇಳಿ ವಯಸ್ಸು. ಈ ಇಳಿ ವಯಸ್ಸಿನಲ್ಲೂ ಅವರು ಹೋರಾಟವನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಇದೇ ರೀತಿಯ ಒಂದು ಹೋರಾಟದ ಒಂದು ಕಿಚ್ಚು ಇರಲಿ, ಎಲ್ಲ ಅವರ ಹಾದಿಯಲ್ಲಿ ನಾವು ನಡೆಯೋಣ ಅಂತ ನಾನಾದರೂ ಹೇಳ್ತಾ, ಸರ್, ನಾಗಭೂಷಣ ರೆಡ್ಡಿ ಅವರೇ, ನಮ್ಮ ಒಂದು ಸ್ಟುಡಿಯೋಗೆ ಬಂದು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕೆ ಅಂತ ಧನ್ಯವಾದಗಳು ಸರ್.